ನಮಸ್ಕಾರ ವೀಕ್ಷಕರೇ, ಕಿರುತೆರೆಯ ಮಾಧ್ಯಮಕ್ಕೆ ಸ್ವಾಗತ. ಕನ್ನಡ ಧಾರಾವಾಹಿಯ ನಟಿಯರು ಮೇಕಪ್ ಇಲ್ಲದೆ ಹೇಗೆ ಕಾಣುತ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ಸಬ್ಸ್ಕ್ರೈಬ್. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಖ್ಯಾತ ದರ್ಶಿನಿ, ಕನ್ನಡ ಆ್ಯಂಕರ್ ಆಗಿರುವಂತಹ ಚೈತ್ರ ವಾಸುದೇವನ್, ದೃಷ್ಟಿಬೊಟ್ಟು ಧಾರಾವಾಹಿಯ ಖ್ಯಾತಿಯ ಸೀಮಾ ಅಲಿಯಾಸ್ ಅಮೃತ. ಯಜಮಾನ ಧಾರಾವಾಹಿಯ ಖ್ಯಾತ ಸ್ಫೂರ್ತಿ, ದೃಷ್ಟಿಬೊಟ್ಟು ಧಾರಾವಾಹಿಯ ಖ್ಯಾತ ದೀಪ, ಯಜಮಾನ ಧಾರಾವಾಹಿಯ ಖ್ಯಾತ ಝಾನ್ಸಿ ಅಲಿಯಾಸ್ ವಧು, ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಖ್ಯಾತಿಯ ನಟಿ ಸ್ವಪ್ನ, ಮುದ್ದು ಸೊಸೆ ಧಾರಾವಾಹಿಯ ಖ್ಯಾತಿಯ ನಟಿ ಗ್ರೀಷ್ಮ. ಇನ್ನು ಈ ಇಷ್ಟು ನಟಿಯರಲ್ಲಿ ನಿಮ್ಮ ನೆಚ್ಚಿನ ನಟಿ.